ಹಿಪ್ನಾಸಿಸಲ್ಲಿ ರೈಟ್ ಬ್ರೈನ್ ರೀಪ್ರೋಗ್ರಾಮಿಂಗ್ ಹಾಗೆ ಅಂತ ಖಂಡಿತವಾಗಲೂ ಒಂದು ಸೆಷನ್ ಕಂಡಕ್ಟ್ ಮಾಡೇ ಮಾಡ್ತೀವಿ. ನಮ್ಮ ಹತ್ರ ಬರೋರು ಮಾನಸಿಕವಾಗಿ ದೈಹಿಕವಾಗಿ ಯಾವುದಾದ್ರು ಒಂದು ವಿಚಾರದಲ್ಲಿ ತೊಂದರೆಗೆ ಒಳಪಟ್ಟಿರ್ತಾರೆ. ಅವರಿಗೆ ಟ್ರೆಡಿಷ್ನಲ್ ಮೆಡಿಸನ್ ಅಥವಾ ಅಲೋಪತಿ ಮೆಡಿಸನ್ ಅಥವಾ ಹೋಲಿಸ್ಟಿಕ್ ಹೀಲಿಂಗ್ ಸಿಸ್ಟಮ್ ಯಾವುದೇ ಆಗಲಿ, ಈಗ ನೋಡಿ ನಿಮ್ಮದು ಪ್ರಾಣಿಕ್ ಹೀಲಿಂಗು, ಅದು ಒಂದು holistic healing system, Reiki holistic healing system, magnetotherapy holistic healing system, acupressure, acupuncture ಇತ್ಯಾದಿ ಇತ್ಯಾದಿ ಹೇಳ್ತಾ ಹೋದರೆ ಹೇಳ್ತಾ ಹೋಗ್ಬೋದು. ಕ್ರಿಸ್ಟಲ್ ಥೆರಪಿ, ಮ್ಯಾಗ್ನೆಟಿಕ್ ಥೆರಪಿ, ಈ ಥರ ಬೇಕಾಟಿದೆ. ಎಲ್ಲ ಆಲ್ಟರ್ನೇಟಿವ್ ಮೆಡಿಸಿನಲ್ ಥೆರಪಿಲಿ ಬರುತ್ತೆ. ಯಾವ ಒಂದು ವಿಚಾರದಲ್ಲೂ ಅವರಿಗೆ ಸಕ್ಸಸ್ಸನ್ನು ಕಂಡಿಲ್ಲ, ಅವರ ಮಾನಸಿಕ ದೈಹಿಕ ಒತ್ತಡಕ್ಕೆ ಅವರಿಗೆ ಸೊಲ್ಯೂಷನ್ ಸಿಕ್ಕಿಲ್ಲ ಹಾಗೆ ಅಂತಂದಾಗ ಅವರು ಬೇರೆ ಏನಾದ್ರು ವಿಚಾರಕ್ಕೆ ಹುಡುಕಕ್ಕೆ ಹೋಗ್ತಾರೆ. ಮಾಯಾ, ಮಾಟ, ಮಂತ್ರ, ಪಿಲ್ಲಿ, ಶೂನ್ಯ, ತಂತ್ರ, ಅದರಲ್ಲೂ ಅವರಿಗೆ ಏನು ಸಿಗೋದಿಲ್ಲ. ಯಾಕೆಂದರೆ ಹಿಪ್ನೋಸಿಸ್ ಬಗ್ಗೆ ಪರಿಣಿತಿ ಪಡೆದವರು ಅಥವಾ ನಾಲೆಡ್ಜನ್ನು ತಿಳ್ಕೊಂಡವರು ತುಂಬ ಕಡಿಮೆ. ಸೊ ಹೀಗೆ ಮೌತ್ ಕ್ಯಾನ್ವಾಸ್ ಮಾಡೋ ಸಲುವಾಗಿ ಯಾರೋ ಒಬ್ಬರಿಂದ ನಮ್ಮ ಕಿವಿಗೆ ಬೀಳುತ್ತೆ, ಹಿಪ್ನಾಥೆರಪಿ ಟ್ರೀಟ್ಮೆಂಟ್ ಅಂತ ಒಬ್ಬರಿದೆ, ಒಂದಿದೆ. ಆ ಹಿಪ್ನಾಥೆರಪಿ ಟ್ರೀಟ್ಮೆಂಟ್ ಮೂಲವಾಗಿ ನಿಮ್ಮ ಮಾನಸಿಕ ದೈಹಿಕ ಒತ್ತಡವನ್ನು ಸರಿಪಡಿಸ್ಬೋದು ಅಂತ ಅವ್ರಿಗೆ ಗೊತ್ತಾದಾಗ ಲಾಸ್ಟ್ ಸೊಲ್ಯೂಷನ್ ಕಂಡುಹಿಡಿಯೋದಕ್ಕೋಸ್ಕರ ನಿಮ್ಮ ಹತ್ರ ಬರ್ತಾರೆ. ಸೊ ಹಾಗಾಗಿ ಅವರ ಮನಸ್ಸು ಅರ್ಧ ವೆಕ್ಸಾಗೋಗಿರುತ್ತೆ. ಬೇರೆ ಕಡೆ ಹೋಗಿ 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 ಅವರಿಗೆ ಸರಿಯಾಗ್ದೇನೆ ದುಡ್ಡನ್ನು ಖರ್ಚು ಮಾಡಿ ದುಡ್ಡನ್ನು ಹಾಳು ಮಾಡಿಕೊಂಡು ಮನಸ್ಸು ನೊಂದೋಗಿರ್ತಾರೆ. ಸೊ ನಮ್ಮ ಹತ್ರ ಬಂದಾಗ ಹಿಪ್ನಾಥೆರಪಿಸ್ಟ್ಗಳ ಮೇಲೆ ಹಂಡ್ರೆಡ್ ಪರ್ಸೆಂಟು ಕಾನ್ಫಿಡೆನ್ಸ್ ಇರೋದಿಲ್ಲ. ಯಾಕೆಂದರೆ ಟ್ರೆಡಿಷ್ನಲ್ ಸಿಸ್ಟಮಲ್ಲಿ ಸಕ್ಸಸ್ ಆಗದೆ ಇದ್ದನ್ನು ನಾನು ಪ್ರಾಣಿಕ್ ಹೀಲಿಂಗಲ್ಲಿ ಸರಿ ಮಾಡ್ತೀನಿ, ರೇಖಿಲಿ ಸರಿ ಮಾಡ್ತೀನಿ, ಮತ್ತೊಂದಲ್ಲಿ ಸರಿ ಮಾಡ್ತೀನಿ ಅಂತಂದರೆ ಫಸ್ಟ್ ನಂಬಿಕೆ ಬರೋದು ತುಂಬ ತುಂಬ ಕಷ್ಟ. ಇದರ ವಿಚಾರ ಗೊತ್ತಿದ್ದವರು ಮಾತ್ರ ಈ ಟ್ರೀಟ್ಮೆಂಟಿಗೆ ಬರ್ತಾರೆ. ಆದರೆ ಒಂದು ಸತಿ ಬಂದಾಗ ನೀವು ಅವರನ್ನು ಕೌನ್ಸಿಲಿಂಗ್ ಮಾಡಿ ಅವರಿಗೆ ಒಳ್ಳೆ ವಿಚಾರಗಳನ್ನು ಹೇಳಿ, ಯಾರ್ಯಾರಿಗೆ ಈ ಥರದ ಹಿಪ್ನಾಥೆರಪಿ ಟ್ರೀಟ್ಮೆಂಟಲ್ಲಿ ಸಕ್ಸಸ್ ಆಗಿದೆ ಅಂತನ್ನೋ ರೆಫರೆನ್ಸ್ಗಳನ್ನು ಕೊಟ್ಟು ಅವ್ರ ಕೈಯಲ್ಲಿ ಫೋನ್ ಮಾಡಿಸಿ ಅವರಿಗೆ ನಂಬಿಕೆಯನ್ನು ಕರೆಸಿ ಕ್ರಮೇಣ ಒಂದು ಹದಿನೈದು ದಿವಸ, ಇಪ್ಪತ್ತು ದಿವಸ, ಒಂದು ತಿಂಗಳ ಒಳಗಡೆ ಅವರು ಪರಿಪೂರ್ಣವಾಗಿ ಹಿಪ್ನಾಥೆರಪಿಸ್ಟ್ ಕೊಡುವ ಸಲಹೆಗಳಿಗೆ ಅಡ್ಜಸ್ಟ್ ಆಗ್ತಾರೆ. ಅದಾದ ಮೇಲೆ ಮಾತ್ರ ಅವ್ರನ್ನ ನೀವು ಹಿಪ್ನಾಟೈಸ್ ಮಾಡಲು ಸಾಧ್ಯ. ಇದು ಒಂದು ಪೋರ್ಷನು, ಹಿಪ್ನಾಟೈಸ್ ಮಾಡೋದು ಮತ್ತು ಮೈಂಡ್ ರೀಪ್ರೋಗ್ರಾಮಿಂಗು.
ಒಂದು ವ್ಯಕ್ತಿಯನ್ನು ಎತ್ತಿದ ತಕ್ಷಣ ಮೈಂಡ್ ರೀಪ್ರೋಗ್ರಾಮಿಂಗಿಗೆ ತಗೊಂಡೋಗಬಾರ್ದು. ಅವರಿಗೆ ಅರ್ಜೆಂಟ್ ಇರುತ್ತೆ, ನನ್ನ ತಲೆ ಒಳಗಡೆ ಹುಳ ಬಿಟ್ಬಿಟ್ಟಿದ್ದಾರೆ, ಅದು ಯಾವಾಗಲೂ ಬೇಡದೇ ಇದ್ದನ್ನೆಲ್ಲ ಯೋಚನೆ ಮಾಡ್ತಿರುತ್ತೆ, ದಯವಿಟ್ಟು ಬೇಗ ತೆಗೆಸಾಕಿ ಅಂತಾರೆ. ತೆಗೆಸಲು ಸಾಧ್ಯವಿಲ್ಲ. ಅವರಿಗೆ ಹಿಪ್ನಾಟಿಕ್ ಸ್ಟೇಟಿಗೆ ಹೋಗಿ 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 ಅಭ್ಯಾಸ ಆದಮೇಲೆ, ಅವರಿಗೆ ಹಿಪ್ನಾಟಿಕ್ ಸ್ಟೇಟ್ ಅಂತನ್ನೋದು ಏನು ಅಂತನ್ನೋ ಅರಿವು ಸಿಕ್ಕಿದ ಮೇಲೆ ಆಮೇಲೆ ನೀವು ಮೈಂಡ್ ರೀಪ್ರೋಗ್ರಾಮಿಗೆ ಹೋಗಬೇಕು.